ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಭಾರ್ಗವಿ ಕೈಗೆ ಸಂಧ್ಯಾ ಸಾವಿನ ರಹಸ್ಯ ಸಿಕ್ಕೇ ಬಿಡ್ತಾ. ಹಾಗಾದರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಿ ಪಿ ಪಾಟೀಲ್ ಮನೆಯಲ್ಲಿ ನಾನು ಯಾವುದೇ ರೀತಿಯಲ್ಲೂ ಇನ್ನು ಮುಂದೆ ಕೋರ್ಟ್ಗೆ ಹೋಗೋದಿಲ್ಲ, ಕೇಸ್ ತಗೊಳ್ಳೋದಿಲ್ಲ, ಇನ್ನು ಈ ಮನೆ ಸೊಸೆಯಾಗಿ ಇರ್ತೀನಿ ಅಂತ ಹೇಳಿರ್ತಕ್ಕಂಥ ಭಾರ್ಗವಿ ಬೆನ್ನಿಂದೆನೇ ಸಂಧ್ಯಾ ಕೇಸನ್ನು ಇನ್ವೆಸ್ಟಿಗೇಟ್ ಮಾಡ್ತಿದ್ದಾರೆ. ನಿಜವಾಗ್ಲೂ ಯಾವ್ದ್ರ ಸು ಯಾರಿಗೂ ಕೂಡ ಇದರ ಒಂದು ಸುಳಿವೇ ಇಲ್ಲದೆ ಏನು ಮಾಡ್ತಿರ್ಬೋದು ಭಾರ್ಗವಿ ಅಂತ ಹೇಳಿ ಯೋಚನೆ ಮಾಡುವ ಹಾಗಾಗಿದೆ. ಇತ್ತ ಕಡೆ ಜಿ ಪಿ ಪಾಟೀಲ್ ಕೂಡ ಭಾರ್ಗವಿ ಬಗ್ಗೆನೇ ಯೋಚಿಸ್ತಿದ್ದಾರೆ. ಇಲ್ಲಿ ಅವರ ಅಕ್ಕ ಬೃಂದ ಹತ್ರ ನಿನ್ನ ತಂಗಿ ಎಲ್ಲಿ ಅಂತ ಕೇಳ್ತಿದ್ರೆ ಅವಳು ಹೊರಗಡೆ ಹೋಗಿದ್ದಾಳೆ ಅಂದಾಗ ನೀನು ಕೂಡ ಹೋಗಬೇಕು ಅಂತ ಹೇಳಿದ್ದೆ ಅಲ್ವಾ ಅಂತ ಜಿ ಪಿ ಪಾಟೀಲ್ ಹೇಳಿದಾಗ, ಎರಡು ದಿನ ಹೋಗಿದ್ದೆ ಮಾವ, ಅವಳು ಎಲ್ಲೂ ಹೋಗೋದಿಲ್ಲ, ಅವಳು ಕೆಲಸ ಆಯಿತು ಮಾಡಿ ಮುಗಿಸ್ಕೊಂಡು ಬರ್ತಾಳೆ, ಅದಕ್ಕೋಸ್ಕರ ನಾನು ಹೋಗಲಿಲ್ಲ ಮಾವ ಅಂತ ಹೇಳಿದಾಗ, ನೀನು ಹೋದೆ ಅವತ್ತು ಅವಳು ಆ ರೀತಿ ಮಾಡಿರ್ಬೋದು, ಬಟ್ ನಿನ್ನ ಬೆನ್ನಿಂದ ಬೇರೆ ರೀತಿ ಹೋಗೋದಿಲ್ಲ, ಎಲ್ಲೂ ಹೋಗೋದಿಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ, ಬೇರೆ ಎಲ್ಲಾದರೂ ಹೋಗ್ಬೋದಲ್ವಾ ನೀನು ಇಲ್ಲದೇ ಇದ್ದಾಗ ಅಂತ ಜಿ ಪಿ ಪಾಟೀಲ್ ಪ್ರಶ್ನೆ ಮಾಡ್ತಾರೆ. ಇಲ್ಲ ಮಾವ, ಮನೇಲಿದ್ದರೂ ಅಷ್ಟು ಕೆಲಸ ಮಾಡಿಕೊಂಡು ತನ್ನ ಪಾಡಿಗೆ ತಾನು ಇರ್ತಾಳೆ, ಈ ಮನೆಯವ್ರ ಟೇಸ್ಟ್ಗೆ ತಕ್ಕನಾಗಿ ಹೇಗೆ ಅಡುಗೆ ಮಾಡಬೇಕು ಅನ್ನೋದನ್ನು ಕೂಡ ಕೇಳಿ ಕಲೀತಿದ್ದಾಳೆ. ಜೊತೆಗೆ ಮನೆ ಕೆಲಸ ಎಲ್ಲವನ್ನ ಕೂಡ ಅಚ್ಚುಕಟ್ಟಾಗಿ ಮಾಡ್ತಾಳೆ. ಒಂಚೂರು ಕಸ ಕಡ್ಡಿ ಬಿದ್ದಿದ್ದು ಒಂಚೂರು ಕ್ಲೀನ್ ಇಲ್ಲದೇ ಇದ್ದರೂ ಕೂಡ ಅದನ್ನು ಹೋಗಿ ಕ್ಲೀನ್ ಮಾಡ್ತಾಳೆ, ಯಾರು ಹೇಳದೇ ಇದ್ದರೂ ಕೂಡ. ಈ ಮನೆಗೆ ಏನು ಮಾಡಬೇಕು ಅದನ್ನೆಲ್ಲವನ್ನ ಕೂಡ ಕ್ಲೀನ್ ಮಾಡಿಕೊಂಡು ಆರಾಮಾಗಿದ್ದಾಳೆ, ಯಾವುದೇ ರೀತಿಯ ಕೇಸಿನ ಬಗ್ಗೆ ತಲೆ ಕೆಡಿಸ್ಕೋತಿಲ್ಲ ಅಂತ ಅನಿಸುತ್ತೆ ಅಂತ ಹೇಳಿ ಬೃಂದ ಹೇಳಿದಾಗ, ಹೌದಾ, ಹಾಗಿದ್ರೆ ನೀನು ಹೇಳ್ತಿರೋದು ಒಟ್ಟಾರೆಯಾಗಿ ಮನೆ ಕೆಲಸದವಳಾಗಿದ್ದಾಳೆ ಅಂತ, ಒಳ್ಳೆಯದೇ ಆಯಿತು ಅವಳ ರೀತಿ ಇರೋದು ಅಂತ ಜಿ ಪಿ ಪಾಟೀಲ್ ಹೇಳ್ತಾರೆ. ತದನಂತರ ಇಲ್ಲಿ ಶ್ಯಾಮ್ ಹತ್ರ ಕೇಸ್ ಅಪ್ಡೇಟ್ ಏನು ಅಂದಾಗ, ಕೇಸ್ ಅಪ್ಡೇಟ್ ಎಲ್ಲಿರುತ್ತೆ ಸರ್, ಅಲ್ಲೇ ಇರತ್ತೆ, ಈ ಭಾರ್ಗವಿ ಕೂಡ ಕೇಸನ್ನು ತಗೋತಾ ಇಲ್ಲ, ಜೊತೆಗೆ ಪೊಲೀಸ್ ಅವರು ಕೂಡ ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ ಅಂತ ಮಾಡ್ತಾನೆ ಇದ್ದಾರೆ, ಯಾವುದೇ ರೀತಿಯ ಸುಳಿವು ಕೂಡ ಅವ್ರಿಗೆ ಸಿಗ್ತಿಲ್ಲ. ನಿಜವಾಗ್ಲೂ ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋದನ್ನ ಅವರು ಹುಡುಕ್ತಾರೆ ಅನ್ನೋದು ತುಂಬಾನೇ ಅಚ್ಚರಿ, ನಾವೇ ಹುಡ್ಕೋಬೇಕಾಗತ್ತೆ ಅವಳ ಸಾವಿಗೆ ಕಾರಣ ಯಾರು ಅನ್ನೋದನ್ನ ಅಂತ ಹೇಳಿ ಶ್ಯಾಮ ಹೇಳಿದಾಗ, ಇತ್ತ ಕಡೆ ಜಿ ಪಿ ಪಾಟೀಲ್ ಏನು ಮಾಡುದು ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಬಂದು ಹೆಂಡತಿ ತಮ್ಮ ಶ್ರೀಮಂತ್ ಅವರು ಜಿ ಪಿ ಪಾಟೀಲ್ಗೆ ಸಂಧ್ಯಾ ಸಾಯಿಸಿದ್ ಯಾರು ಅನ್ನೋದನ್ನ ತನಗೆ ಗೊತ್ತು ಅನ್ನೋ ಹಾಗೆ ಬಂದು ಪೋಟ್ರಿ ಮಾಡ್ತಾರೆ. ನಿನಗೆ ಗೊತ್ತಾ ಅಂತ ಜಿ ಪಿ ಕೇಳಿದಕ್ಕೆ, ಹೌದೌದು ನನ್ನ ಕೋಳಿ ಸಾಯಿಸಿದವ್ರು ಯಾರು ಅಂತ ಗೊತ್ತು ಅಂತ ಹೇಳಿ ಅವ್ರ ಕೋಳಿ ಕತಿಯನ್ನು ಇಷ್ಟುದ್ದ ಬಿಗದಿದ್ದೆ, ಇಲ್ಲಿ ಕೇಸ್ ಹಾಕಬೇಕು ನಾನು ಹಾಗೆ ಹೀಗೆ ಅಂದಾಗ ನಿನ್ನನ್ನು ಮನೆಗೆ ಸೇರಿಸಿದ್ದೆ ತಪ್ಪು, ನನ್ನ ಟೆನ್ಷನ್ ನನಗಾದರೆ ನಿಂದುಳ್ಳೆ ಅಂತ ಹೇಳಿ ಜಿ ಪಿ ಪಾಟೀಲ್ ಕೆಂಡಾಮಂಡಲ ಆಗ್ತಾರೆ. ತದನಂತರ ಇಲ್ಲಿ ಶ್ರೀಮಂತ್ ಅವರು ರೀತು ಇಬ್ಬರು ಕೂಡ ಹಾಗೆ ಆಟ ಆಡ್ತಿರ್ತಾರೆ. ಎಣ್ಣೆ ಹಚ್ತೀನಿ ಅಂತ ಶ್ರೀಮಂತ್ ಅವರು ಹೋಗ್ತಿದ್ರೆ ರೀತು ಒಬ್ಬರಿಂದ ತಪ್ಪಿಸ್ಕೋತಿರ್ತಾಳೆ. ಅದೇ ಒಂದು ಸಮಯದಲ್ಲಿ ಅರ್ಜುನ್ ಬಂದಿದ್ದೆ, ಏನದಲ್ಲ ಏನು ಮಾಡ್ತಿದ್ರೆ ಮಾವ, ಸುಮ್ಮನೆ ಯಾಕೆ ರೀತು ನಾವು ಓಡಿಸ್ತಿದ್ರ ಅಂತ ಕೆಂಡ ಕಾರ್ತಿದ್ದಾರೆ. ಅದು ಹಾಗಲ್ಲ ಅರ್ಜುನ್, ಎಣ್ಣೆ ಹಚ್ಚೋಕೆ ಅಂದಾಗ ಎಣ್ಣೆ ಹಚ್ಚೋಕೆ ಅಂತ ಈ ರೀತಿ ಯಾರಾದರೂ ಮಾಡ್ತಾರಾ? ಇನ್ನು ಮುಂದೆ ಯಾವುದೇ ರೀತಿಲೂ ಈ ರೀತಿ ಮಾಡಬೇಡಿ. ರೀತು ನಿನಗಾದ್ರೂ ಗೊತ್ತಾಗೋದಿಲ್ವಾ, ಯಾಕೆ ಈ ರೀತಿ ಓಡ್ ಬರ್ತಿದ್ಯಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ ಅರ್ಜುನ್. ಈ ಕಡೆ ರೀತು ಸಾರಿ ಅಣ್ಣ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಜಯಂತ್ ಅವ್ರು ಬರ್ತಾರೆ. ಜಯಂತ್ ಬಂದಿದ್ದೆ, ಯಾಕೆ ಅರ್ಜುನ್ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ, ಅಂಥದ್ದೇನಾಯ್ತು ಅಂತ ಕೇಳ್ತಿದ್ದಾರೆ. ಅದು ಹಾಗಲ್ಲ ಚಿಕ್ಕು, ಇಲ್ಲಿ ಮಾವ ರೀತುನ ಓಡಿಸ್ಕೊಂಡು ಬರ್ತಿದ್ರು, ಇಲ್ಲಿ ರೀತುಗೆ ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಟ್ಟಿದ್ರೆ ಏನು ಮಾಡಬೇಕಿತ್ತು ಅಂದಾಗ, ಅಯ್ಯೋ ಯಾಕೆ ಇಷ್ಟು ಇಷ್ಟು ಸಣ್ಣ ವಿಷಯಕ್ಕೆ ಸೀರಿಯಸ್ ಮಾಡ್ಕೊಂಡಿದ್ಯಾ, ಬಿದ್ದಿದ್ರೆ ಏನು ಆಗ್ಬಿಡ್ತಿತ್ತು, ಅಬ್ಬಬ್ಬಾ ಅದು ಯಾಕೆ ಅವಳು ಬೀಳ್ತಾಳೆ, ಯಾಕೆ ಓಡಬಾರ್ದು ಅಂತಿದ್ಯಾ ಅಂತೆಲ್ಲ ಪ್ರಶ್ನೆ ಮಾಡ್ತಾರೆ. ಅದು ಹಾಗಲ್ಲ ಚಿಕ್ಕು, ಮದುವೆ ಇನ್ನೇನು ಹತ್ರದಲ್ಲಿದೆ ಅಲ್ವಾ, ಯಾವುದೇ ರೀತಿ ಪ್ರಾಬ್ಲಮ್ ಆಗೋದು ಬೇಡ ಅಂತಷ್ಟೇ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ತದನಂತರ ಇಲ್ಲಿ ಅರ್ಜುನ್ ಜಿ ಪಿ ಹತ್ರ ಬಂದಿದೆ, ಅಪ್ಪ ದಯವಿಟ್ಟು ಆದಷ್ಟು ಬೇಗ ರೀತು ಮದುವೆಯನ್ನ ಮಾಡಿಸ್ಬೇಕು ಅಂದಾಗ, ಯಾಕಿಷ್ಟು ತಲೆ ಕೆಡಿಸ್ಕೊಂಡಿದ್ಯಾ, ತಂಗಿ ಅನ್ನೋ ಪ್ರೀತಿ ಉಕ್ಕಿ ಹರಿತಾ ಇದೆ, ಇವತ್ತೇನೋ ನೀನು ಮದುವೆ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಆದರೆ ನಿನ್ನ ಹೆಂಡತಿ ಮದುವೆ ನಿಲ್ಸೋಕೆ ಬಂದರೆ ಏನು ಮಾಡೋದು ಅಂತ ಹೇಳಿ ಜಿ ಪಿ ಹೇಳಿದಾಗ, ಇಲ್ಲ ಯಾವುದೇ ರೀತಿಲೂ ಆ ರೀತಿ ಆಗುವುದಿಲ್ಲ ಅಂತ ಅರ್ಜುನ್ ಹೇಳ್ತಾರೆ. ಇಲ್ಲ ಅರ್ಜುನ, ಭಾರ್ಗವಿ ಏನಾದರೂ ಮತ್ತೆ ಕೇಸು ಗೀಸು ಅಂತ ಹೋಗಿ ಭಾರ್ಗವಿ ರೀತು ಮದುವೆಗೆ ಎಂಟ್ರಿ ಕೊಟ್ಟು ಅಲ್ಲಿನೇನಾದರೂ ಆದರೆ ಮಾವನ್ ಮರ್ಯಾದೆ ಹೋಗುತ್ತಲ್ವ ಅಂತ ಬೃಂದ ಕೂಡ ಹೇಳಿದಾಗ, ಇಲ್ಲ ಅದಕ್ಕೆ ನೀವು ಹೇಗೆ ಈ ಮನೆಗೆ ಸೊಸೆಯಾಗಿ ಹೊಂದ್ಕೊಂಡು ಹೋಗ್ತಿದ್ರು ಅದೇ ರೀತಿ ಭಾರ್ಗವಿ ಕೂಡ ಈ ಮನೆ ಸೊಸೆಯಾಗಿ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಿದ್ದಾರೆ. ಖಂಡಿತ ಭಾರ್ಗವಿ ಅವ್ರಿಗೆ ಏನೂ ಆಗೋದಿಲ್ಲ. ನಿಜವಾಗ್ಲೂ ಭಾರ್ಗವಿ ಆ ಒಂದು ಮದುವೆಗೆ ಲಾಯರ್ ಭಾರ್ಗವಿಯಾಗಿ ಎಂಟ್ರಿ ಕೊಡುವುದಿಲ್ಲ, ರೀತು ಅತ್ತಿಗೆಯಾಗಿ ಎಂಟ್ರಿ ಕೊಡ್ತಾರೆ, ನನ್ನ ಹೆಂಡತಿಯಾಗಿ ಎಂಟ್ರಿ ಕೊಡ್ತಾರೆ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ತದನಂತರ ರೀತುವನ್ನ ಗಾರ್ಡನ್ ಏರಿಯಾದಕ್ಕೆ ಕರ್ಕೊಂಡು ಬಂದಿದೆ. ನೋಡು ರೀತು, ನೀನು ಆ ರೀತಿಯೆಲ್ಲ ಓಡಬಾರ್ದು, ಗೊತ್ತಾಗೋದಿಲ್ವಾ, ಈಗ ನೀನು ಒಂದು ಜೀವ ಅಲ್ಲ ಎರಡು ಜೀವ ಅಂತ ಹೇಳ್ತಿದ್ರೆ ಸರಿ ಆಯಿತು ಅಣ್ಣ, ಇನ್ನು ಮುಂದೆ ಆ ರೀತಿ ತಪ್ಪಾಗೋದಿಲ್ಲ ಅಂತ ರೀತು ಹೇಳ್ತಾರೆ. ಸರಿ ಆಯಿತು, ನನಗೆ ಒಂದು ಡಾಕ್ಟರ್ ಗೊತ್ತಿದ್ದಾರೆ, ಈ ಟೈಮಲ್ಲಿ ಅಚ್ಚುಕಟ್ಟಾಗಿ ಚೆಕಪ್ ಮಾಡಿಸ್ಬೇಕಾಗತ್ತೆ, ಅದೇ ಕಾರಣಕ್ಕೆ ಬಾ ರೊಟೀನ್ ಚೆಕಪ್ಗೆ ಹೋಗೋಣ ಅಂದಾಗ, ಇಲ್ಲ ಅಣ್ಣ ಬರುವುದಿಲ್ಲ ನಾನು ಅಂತ ಹೇಳ್ಬಿಡ್ತಾಳೆ. ಇಲ್ಲೇ ಗೊತ್ತಾಗ್ತದೆ ಖಂಡಿತವಾಗ್ಲೂ ರೀತು ಪ್ರೆಗ್ನೆಂಟ್ ಅಲ್ಲ, ಬಟ್ ವಿಕ್ಕಿನ ಮದುವೆ ಮಾಡ್ಕೋಬೇಕು ಅನ್ನೋ ಒಂದು ರೀಸನ್ಗೆ ಅರ್ಜುನ್ ಹತ್ರ ಪ್ರೆಗ್ನೆಂಟ್ ಅನ್ನೋ ವಿಷಯವನ್ನ ಸುಳ್ಳು ಹೇಳಿದ್ದಾಳೆ. ಬಟ್ ಈ ಒಂದು ವಿಷಯ ಗೊತ್ತಾದ್ರೆ ಅರ್ಜುನ್ ಏನು ತೀರ್ಮಾನ ತಗೋಬಹುದು ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಎತ್ತ ಕಡೆ ಭಾರ್ಗವಿ ತನ್ನ ಫ್ರೆಂಡ್ಸ್ ಹತ್ರ ತನ್ನ ಮದುವೆ ಆಗಿರೋದು ಜಿ ಪಿ ಪಾಟೀಲ್ ಅವರ ಮಗನ ಚರಣ್ ಭಾವನ್ ತಮ್ಮನ್ನ ಅನ್ನೋ ವಿಷಯವನ್ನ ಹೇಳ್ತಾಳೆ. ಇದು ಅಪ್ಪ ಅಮ್ಮಂಗೆ ಗೊತ್ತಿಲ್ಲ, ನೀವು ಕೂಡ ಹೇಳ್ಬೇಡಿ ಅಂದಾಗ ನೀನೇನು ಹೇಳ್ಬೇಡ ಅಂತದ್ಯಾ, ಇದೇನಾದ್ರೂ ಮೂರನೇ ವ್ಯಕ್ತಿಯಿಂದ ಗೊತ್ತಾದ್ರೆ ಏನಾಗುತ್ತೆ ಅಂತ ಗೊತ್ತಾ, ಅಂಕಲ್ ಎಷ್ಟು ಘಾಸಿ ಮಾಡ್ಕೋತಾರೆ ಅಂತ ಗೊತ್ತಿದೆ ಅಲ್ವಾ ಭಾರ್ಗವಿ ನಿನ್ಗೆ ಅಂದಾಗ, ಹೌದು ನನಗೂ ಕೂಡ ಗೊತ್ತು ಇಲ್ಲ, ಅವರಿಂದ ಬೇರೆಯವರಿಂದ ಗೊತ್ತಾಗೋಕ್ಕೂ ಮುನ್ನನೇ ನಾನೇ ಸಮಯ ಸಂದರ್ಭ ನೋಡಿ ಹೇಳ್ತೀನಿ ಅಂತ ಹೇಳಿ ಭಾರ್ಗವಿ ಹೇಳ್ತಾಳೆ. ಹೌದು, ನಾನು ಮತ್ತೆ ಸಂಧ್ಯಾ ಕೇಸನ್ನ ರೀಓಪನ್ ಮಾಡ್ತಿದ್ದೀನಿ, ಅದೇ ಒಂದು ಇನ್ವೆಸ್ಟಿಗೇಷನ್ ಅಂತ ಫ್ರೆಂಡ್ಸಿಗೆ ಹೇಳ್ತಾಳೆ. ಜೊತೆಗೆ ನಾನು ಯಾರನ್ನೋ ಭೇಟಿ ಮಾಡಬೇಕಿತ್ತು, ಅದೇ ಕಾರಣಕ್ಕೆ ಇಲ್ಲಿಗೆ ಬಂದೆ ಅಂತ ಹೇಳಿ ಅನಾಮಕ ಲೇಡಿನ ಭೇಟಿ ಮಾಡೋಕೆ ಹೋಗ್ತಾಳೆ. ಏನಪ್ಪ ಇದು, ನನ್ನನ್ನು ಭೇಟಿ ಮಾಡ್ತೀನಿ ಅಂದಿದ್ರು ಸ್ವಲ್ಪ ಲೇಟ್ ಆಗೋಯ್ತಲ್ಲ, ಏನಿದು ಎಲ್ಲೂ ಕಾಣಿಸ್ತಿಲ್ವಲ್ಲ ಅಂತ ಅನ್ಕೊಂಡು ನೋಡ್ತಾಳೆ. ಅಷ್ಟರಲ್ಲಿ ಅನಾಮಕ ಲೇಡಿ ಆಟೋ ಹೊತ್ಕೊಂಡು ಹೋಗ್ತಿರ್ತಾರೆ. ಕರಿಯೋಕೆ ಟ್ರೈ ಮಾಡ್ತಾಳೆ, ಬಟ್ ನಿಲ್ಲುವುದಿಲ್ಲ. ತದನಂತರ ಏನು ಮಾಡೋದು ಇಲ್ಲಿ, ಇವ್ರಿಗೇನೋ ಗೊತ್ತಿತ್ತು ಅನ್ಸುತ್ತೆ, ಇವರೇ ಕಾಲ್ ಮಾಡಿದ್ರು, ಏನಿರ್ಬೋದು ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಅನ್ಕೊಂಡಿದ್ದೆ. ಅಲ್ಲಿ ಒಂದು ಪೇಪರ್ ಬಿದ್ದಿರತ್ತೆ, ಅದನ್ನ ನೋಡ್ತಾರೆ. ಒಂದು ಲೆಟರನ್ನು ಅನಾಮಿಕ ಲೇಡಿನೇ ಬರೆದಿಟ್ಟು ಭಾರ್ಗವಿಗೆ ಅಂತ ಹೋಗಿರ್ತಾರೆ. ನೋಡಿ, ನಿಮಗೋಸ್ಕರ ನಾನು ಇಷ್ಟೊತ್ತು ಕಾಯ್ತಾ ಇದ್ದೆ, ಆದರೆ ನೀವು ಬರೋದು ಲೇಟ್ ಆಗೋಯ್ತು. ನಾನು ತುಂಬ ಹೊತ್ತು ಇಲ್ಲಿ ನಿಲ್ಲೋಕ್ಕಾಗೋದಿಲ್ಲ, ಅದಕ್ಕೋಸ್ಕರನೇ ಈ ಲೆಟರನ್ನು ಬರೆದಿದ್ದೇನೆ. ಖಂಡಿತವಾಗ್ಲೂ ಸಂಧ್ಯಾನ ಸಾಯಿಸಿದವ್ರಿಗೆ ಶಿಕ್ಷೆ ಆಗಲೇಬೇಕು, ಯಾವುದೇ ಕಾರಣಕ್ಕೂ ಕೂಡ ಅವರು ತಪ್ಪಿಸ್ಕೋಬಾರ್ದು. ನಿಮ್ಮ ಮೇಲೆ ನನಗೆ ವಿಶ್ವಾಸ ಇದೆ, ಖಂಡಿತ ಮಗದೊಮ್ಮೆ ಭೇಟಿ ಮಾಡೋಣ. ಎಲ್ಲಿ ಏನು ಎಲ್ಲವನ್ನ ಕೂಡ ನಾನು ನಿಮಗೆ ತಿಳಿಸ್ತೀನಿ. ಅದಕ್ಕೂ ಮುನ್ನ ಸಿಕ್ಸ್ ಡಬಲ್ ಜೀರೋ ಫೋರ್ ಈ ನಂಬರನ್ನು ನೀವು ನೆನ್ಪಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ ಅಂತ ಹೇಳಿ ಒಂದು ನಂಬರನ್ನು ಕೂಡ ಬರೆದಿಟ್ಟು ಹೋಗಿರ್ತಾರೆ. ಅದನ್ನು ನೋಡಿದೆ ಭಾರ್ಗವಿಗೆ ಅನಿಸುತ್ತೆ, ಯಾರಪ್ಪ ಇದು, ನಿಜವಾಗ್ಲೂ ಇವ್ರಿಗೆ ಸಂಧ್ಯಾ ಸಾಯಿಸಿದ್ ಯಾರು ಅನ್ನೋ ಅನ್ನೋ ಸತ್ಯ ಗೊತ್ತಿದ್ಯಾ? ಸಂಧ್ಯಾ ಸಾವಿಗೆ ಕಾರಣ ಆಗಿರ್ತಕ್ಕಂಥ ಯಾವುದಾದ್ರೂ ಸುಳಿವಿನ ಬಗ್ಗೆ ಇವ್ರಿಗೆ ಮಾಹಿತಿ ಇದೆಯಾ? ಏನಾದರೂ ಸಾಕ್ಷಿ ಇವ್ರ ಹತ್ರ ಇರಬಹುದಾ? ಹಾಗಿದ್ರೆ ಇವರು ನನ್ನ ಹತ್ರ ಹೇಳಬೇಕು ಅಂತ ಅನ್ಕೊಂಡಿದ್ದ ಸಾಕ್ಷಿನೇ ಈ ನಂಬರ್ ಏನಿರ್ಬಹುದು ಇದು ಅಂತ ಅನ್ಕೊಂಡಿದ್ದೆ. ಭಾರ್ಗವಿ ತಲೆ ಕೆಡಿಸ್ಕೋತಾರೆ. ತದನಂತರ ಇದ್ರ ಬಗ್ಗೆನೇ ಇನ್ವೆಸ್ಟಿಗೇಷನ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಭಾರ್ಗವಿ ಅಲ್ಲಿಂದ ಹೊರಡ್ತಾರೆ. ಹಾಗಿದ್ರೆ ಒಂದೇ ಮನೆಯಲ್ಲಿ ಇದ್ಕೊಂಡು ಜಿ ಬಿ ಪಾಟೀಲ್ಗೆ ನಿಜವಾಗ್ಲೂ ಕೂಡ ಚೆಲ್ಲೆ ಹಣ್ಣನ್ನು ತಿನ್ನಿಸಿ ಇಲ್ಲಿ ಭಾರ್ಗವಿ ಜಿ ಬಿ ಪಾಟೀಲ್ ವಿರುದ್ಧವಾಗಿ ಮಹಾ ಸಂಚನ್ನ ರೂಪಿಸಿ ಜಿ ಬಿ ಪಾಟೀಲ್ನ ಚಕ್ರವ್ಯೂಹದಲ್ಲಿ ಬಂಧಿಸಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸೋಕೆ ಏನೆಲ್ಲ ಹರಸಾಹಸ ಮಾಡ್ಬೋದು, ಎಲ್ಲ ರೀತಿಯ ಸಾಹಸವನ್ನು ಮಾಡೋದ್ರ ಮುಖಾಂತರ ಸಂಧ್ಯಾಗೆ ನ್ಯಾಯ ಕೊಡಿಸೋಕೆ ಶತಸಿದ್ಧವಾಗಿ ನಿಂತಿದ್ದಾರೆ. ಈ ಒಂದು ವಿಶ್ವ ಜಿ ಬಿ ಮುಂದೆ ರಿವೀಲ್ ಆಗ್ತದಾಗೆ ನಿಜಕ್ಕೂ ಮನೆ ರಣರಂಗವಾಗತ್ತೆ. ಇದರ ನಡುವೆ ಅರ್ಜುನ್ ಮತ್ತು ಭಾರ್ಗವಿ ನಡುವೆ ಬಿರುಕು ಕೂಡ ಉದ್ಭವ ಆಗಬಹುದು. ಜೊತೆಗೆ ಇಲ್ಲಿ ತಪ್ಪು ಮಾಡಿರ್ತಕ್ಕಂಥವ್ರು ಯಾರು ಅನ್ನೋದನ್ನ ಭಾರ್ಗವಿ ಪತ್ತೆ ಹಚ್ತಾಳ. ಹಾಗಿದ್ರೆ ಮುಖ ಮುಚ್ಕೊಂಡು ಬರ್ತಿರ್ತಕ್ಕಂಥ ಮಾಸ್ಕ್ ಲೇಡಿ ಯಾರು? ಹಾಗಿದ್ರೆ ಅದು ಸಂಧ್ಯಾನೇನ? ಹಾಗಿದ್ರೆ ಸಂಧ್ಯಾ ಸತ್ತಿಲ್ವಾ, ಬದುಕಿದಾಳ, ವಾಪಸ್ ಬರ್ತಾಳೆ? ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.